ನಮಸ್ಕಾರ, ಸ್ಪೀಡ್ ನ್ಯೂಸ್ನ ವೀಕ್ಷಕ ಬಂಧುಗಳಿಗೆ ಬೆಳಗಿನ ಶುಭೋದಯಗಳು. ಈ ದಿನದ 12 ರಾಶಿಗಳ ಫಲಾನುಫಲ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿದೆ ಅಂತ ನೋಡ್ತಾ ಹೋಗೋಣ. ಇನ್ನು ಮೇಷರಾಶಿಯವರಿಗೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಈ ದಿನ ಅತಿ ಹೆಚ್ಚಾಗಿ ಗೌರವ ಸಿಗುವಂತಹ ದಿನ ಅಂತಾನೆ ಹೇಳ್ಬೋದು. ಅತಿ ಹೆಚ್ಚು ಸಾಲ ಹಾಗೂ ಸಾಲ ಬಾಧೆಗಳಿಂದ ಈ ದಿನ ನೀವು ಮುಕ್ತರಾಗ್ತೀರಾ ಅಂತ ಹೇಳುತ್ತೆ ಈ ದಿನ ಮೇಷರಾಶಿಯವರಿಗೆ. ಇನ್ನು ಮನೆಯಲ್ಲಿ ಕೂತು ಕೆಲಸ ಮಾಡ್ತಾ ಇರುವಂತಹ ಮಹಿಳೆಯರಾಗಿರ್ಬೋದು ಅಥವಾ ಹೊರ್ಗಡೆ ಹೋಗಿ ಕೆಲಸ ಮಾಡ್ತಾ ಇರುವಂತಹ ಮಹಿಳೆಯರಾಗಿರ್ಬೋದು, ಈ ದಿನ ನಿಮಗೆ ಜವಾಬ್ದಾರಿಗಳು ಸಹ ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಶುಭ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 2 ಅನ್ನುವಂತಹ ಸಂಖ್ಯೆ ಮೇಷರಾಶಿಯವರಿಗೆ ಶುಭ ಸಂಖ್ಯೆ ಆಗಿರುತ್ತೆ. ಈ ಸಂಖ್ಯೆಯನ್ನು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿದೆ ಅಂತ ನೋಡೋದಾದರೆ, ನಿಮ್ಮ ಹಿರಿಯರ ಆರೋಗ್ಯದಲ್ಲಿ ಈ ದಿನ ಚೇತರಿಕೆಯನ್ನು ಕಾಣ್ಬೋದು. ನೀವು ಅತಿ ಹೆಚ್ಚು ಪ್ರೀತಿಸುವಂತಹ ಅಜ್ಜಿ, ತಾತ, ಅಪ್ಪ, ಅಮ್ಮ ಯಾರೇ ಆಗಿರ್ಬೋದು, ಅವರ ಆರೋಗ್ಯದಲ್ಲಿ ಈ ದಿನ ಚೇತರಿಕೆ ಕಂಡುಬರುತ್ತೆ. ಆತ್ಮೀಯರ ಜೊತೆ ಪ್ರಮುಖವಾದಂತಹ ವಿಷಯದ ಬಗ್ಗೆ ಈ ದಿನ ನೀವು ಚರ್ಚೆ ಮಾಡ್ತೀರಾ. ಯಾವುದೋ ಒಂದು ಉದ್ಯೋಗ ಸ್ಟಾರ್ಟ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಜೀವನದ ಮುಖ್ಯವಾದ ಘಟ್ಟದ ವಿಚಾರ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಯಾವುದೋ ಒಬ್ಬ ಸಂಗಾತಿ ಬರುವಂತಹ ವಿಚಾರಗಳಾಗಿರ್ಬೋದು, ಎಲ್ಲವನ್ನು ಸಹ ನಿಮ್ಮ ಆತ್ಮೀಯರೊಡನೆ ಕೂತು ಇವತ್ತು ಚರ್ಚೆ ಮಾಡ್ತೀರಾ ವೃಷಭ ರಾಶಿಯವರು. ಇನ್ನು ಆಹಾರ ಪದಾರ್ಥಗಳ ವ್ಯಾಪಾರರು ಏನೇನು ಇರ್ತೀರಾ, ಆಹಾರ ಪದಾರ್ಥಗಳಿರ್ಬೋದು, ಯಾವುದೋ ಒಂದಷ್ಟು ತರಕಾರಿಗಳಾಗಿರ್ಬೋದು, ಈ ರೀತಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಿಗೆ ಈ ದಿನ ಲಾಭದ ದಿನ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ದಿನ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲಾಗಿರ್ಬೋದು, ನಿಮ್ಮ ವಿಶೇಷವಾದಂತಹ ಚರ್ಚೆಗಳಾಗಿರ್ಬೋದು, ಎಲ್ಲದರಲ್ಲೂ ಸಹ ಈ ದಿನ ನೀವು ಲಾಭವನ್ನು ಕಾಣ್ತೀರಾ. ನಿಮಗೆ ಶುಭವಾದ ಸಂಖ್ಯೆ 9 ಅನ್ನುವಂತಹ ಸಂಖ್ಯೆ ಆಗಿರುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ಯಾವ ರೀತಿದೆ ಅಂತ ನೋಡೋದಾದರೆ, ಸ್ವಲ್ಪ ಆಸ್ತಿ ವಿಚಾರಗಳಲ್ಲಿ ಎಚ್ಚರಿಕೆ ಅವಶ್ಯಕತೆ ಆಗಿರುತ್ತೆ. ಯಾವುದಾದ್ರೂ ಆಸ್ತಿಗಳನ್ನು ಮಾರಾಟ ಮಾಡುವಂತಹ ವಿಚಾರಗಳಲ್ಲೂ ಸಹ ನೀವು ಜಾಗರೂಕತೆಯಿಂದ ಎಲ್ಲವನ್ನೂ ಸಹ ನಿಭಾಯಿಸಬೇಕಾಗತ್ತೆ. ಇನ್ನು ಖಾಸಗಿ ವಲಯದಲ್ಲಿ ಉದ್ಯೋಗ ಮಾಡ್ತಾ ಇರೋರಿಗೆ ಈ ದಿನ ವಿದೇಶದ ಪ್ರಯಾಣ ಲಭ್ಯವಾಗುವಂತಹ ಸಾಧ್ಯತೆ ಇರುತ್ತೆ. ನಿಮಗೆ ಶುಭವಾದ ಸಂಖ್ಯೆ 4 ಅನ್ನುವಂತಹ ಸಂಖ್ಯೆ ಆಗಿರುತ್ತೆ. ಈ ಸಂಖ್ಯೆಯನ್ನು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದಾಗುತ್ತೆ.
ಕಟಕ ರಾಶಿ. ಕಟಕ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಮಕ್ಕಳ ವಿದ್ಯಾಭ್ಯಾಸದ ವಿಚಾರದಲ್ಲಿ ಈ ದಿನ ನಿಮಗೆ ಸಂತೋಷ ತಂದುಕೊಡುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಿಮ್ಮ ಮೇಲಧಿಕಾರಿಗಳಿಂದ, ನೀವು ಕೆಲಸ ಮಾಡ್ತಾ ಇರುವಂತಹ ಪ್ಲೇಸಲ್ಲಿ ಯಾರು ಮೇಲಧಿಕಾರಿ ಇರ್ತಾರಲ್ವಾ, ಅವರಿಂದ ನೀವು ಶಬಾಷ್ಗಿರಿಯನ್ನ ಪಡ್ಕೋತೀರಾ, ಹೊಗಳಿಕೆಯನ್ನ ಪಡ್ಕೋತೀರಾ ಅಂತಾನೆ ಹೇಳ್ಬೋದು. ಇನ್ನು ಗೃಹ ಉಪಯೋಗಿ ವಸ್ತುಗಳು ಏನಿದೆ, ಈ ವಸ್ತುಗಳನ್ನ ಖರೀದಿ ಮಾಡುವಾಗ ನೀವು ಆದಷ್ಟು ಲಾಭವನ್ನ ಪಡ್ಕೋತೀರಾ. ಕೇವಲ ವಸ್ತುಗಳು ಅಷ್ಟೇ ಅಲ್ಲ, ಮನೆಯನ್ನ ಖರೀದಿ ಮಾಡಿದ್ರು ಸಹ ಈ ದಿನ ನೀವು ಲಾಭದಲ್ಲೇ ಮನೆಯನ್ನ ಖರೀದಿ ಮಾಡ್ತೀರಾ ಅಂತ ಹೇಳ್ಬೋದು ಕಟಕ ರಾಶಿಯವರಿಗೆ. ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ 8 ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಶುಭವನ್ನ ತಂದ್ಕೊಡುತ್ತೆ. ಈ ನಂಬರ್ನ ನೀವು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಹಿರಿಯರ ಮಾರ್ಗದರ್ಶನದಿಂದ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಈ ದಿನ ಸುಗಮವಾಗಿ ನಡ್ಕೊಂಡು ಹೋಗುತ್ತೆ ಅಂತಾನೆ ಹೇಳ್ಬೋದು. ಆದಷ್ಟು ಅನ್ಯಾಯದ ದಾರಿಯನ್ನ ಬಿಟ್ಟು ಧರ್ಮದ ದಾರಿಯಲ್ಲಿ ನಡೆದ್ರೆ ಈ ದಿನ ನಿಮಗೆ ಒಳತು ಅಂತಾನೆ ಹೇಳುತ್ತೆ. ಇನ್ನು ಪಾಲುದಾರಿಕೆಯ ವ್ಯವಹಾರದಲ್ಲೂ ಸಹ ಈ ದಿನ ಉದ್ಯಮವನ್ನ ಸ್ಥಾಪನೆ ಮಾಡೋದ್ರಿಂದ ಒಂದು ಕಡೆ ಒಳ್ಳೇದಾಗುತ್ತೆ. ಆದರೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಯಾರ ಜೊತೆ ನಾನು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಆ ವ್ಯಕ್ತಿನ ನಂಬೋದಾ ನಂಬಾರ್ದ, ಈ ಎಲ್ಲವೂ ಸಹ ನಿಮ್ಮ ಗಮನದಲ್ಲಿ ಇವತ್ತು ಇರಬೇಕು. ಆದರೆ ಲಾಭವನ್ನ ಪಡ್ಕೊಳ್ಳೋದಂತೂ ಖಂಡಿತವಾಗಿರುತ್ತೆ. ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ 5 ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಶುಭವನ್ನ ತಂದ್ಕೊಡುತ್ತೆ. ಈ ನಂಬರ್ನ ನೀವು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ಬೋದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನಿಮ್ಮ ಕಾಲೇಜ್ ಡೇಸ್ಗಳಾಗಿರ್ಬೋದು ಅಥವಾ ಕಾಲೇಜ್ ಡೇಸ್ ಮುಗಿದ ಮೇಲೆ ಆಗಿರ್ಬೋದು, ಅಲ್ಲಿ ಏನು ಗೆದ್ದಿರ್ತೀರಾ, ಅಲ್ಲಿ ಏನು ಸಾಧನೆ ಮಾಡಿರ್ತೀರಾ, ಅವ್ರ ಕಡೆಯಿಂದ ಇವತ್ತು ನಿಮಗೆ ಶಬಾಸ್ಗಿರಿ ಸಿಗುವಂತಹ ಒಂದು ದಿನ ಆಗಿರುತ್ತೆ. ಮತ್ತು ನಿಮ್ಮ ಸಹೋದ್ಯೋಗಿಗೆ ಈ ದಿನ ನೀವು ಸಹಾಯ ಮಾಡ್ತೀರಾ ಅಂತಲೇ ಹೇಳ್ಬೋದು. ಏಕೆಂದರೆ ನಿಮ್ಮದೊಂಥರ ಹೆಂಗರಳಿನ ಮನಸ್ಸು, ಆದಷ್ಟು ಎಲ್ಲರಿಗೂ ಸಹ ಸಹಾಯ ಮಾಡುವಂತಹ ನಿಮ್ಮ ಗುಣ ಈ ದಿನ ಎಲ್ಲರೂ ಮೆಚ್ಕೊಳ್ಳುವಂತಹ ದಿನ ಆಗಿರುತ್ತೆ. ಇನ್ನು ಆದಷ್ಟು ನೆಗೆಟಿವ್ ಥಿಂಕ್ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ನಿಮ್ಮ ರಾಶಿಯವರಿಗೆ, ಅದರಲ್ಲೂ ಕನ್ಯಾ ರಾಶಿಯವರಿಗೆ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 7 ಅನ್ನುವಂತಹ ಸಂಖ್ಯೆ ನಿಮಗೆ ಈ ದಿನ ಶುಭವನ್ನು ತಂದುಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಈ ದಿನ ನಿಮಗೆ ಸಾಕಷ್ಟು ಒಳತೆ ಆಗುತ್ತೆ ಅಂತಲೇ ಹೇಳ್ಬೋದು.
ತುಲಾ ರಾಶಿ. ತುಲಾ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನೀವು ಕೈಗೊಂಡಂತಹ ಕಾರ್ಯಗಳೆಲ್ಲ ಈ ದಿನ ಪ್ರಗತಿಯನ್ನ ಪಡ್ಕೊಳ್ಳುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಸಹ ಈ ದಿನ ನೀವು ಪ್ರಗತಿಯನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು. ಇನ್ನು ಪ್ರಭಾವಿ ವ್ಯಕ್ತಿಗಳ ಸಂಪರ್ಕದಿಂದ ಆದಷ್ಟು ಕಾರ್ಯ ಸಾಧನೆ ನೀವು ಮಾಡ್ಕೋತೀರಾ. ನಿಮ್ಮ ಕೈಯಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಯಾರೋ ಒಬ್ಬ ದೊಡ್ಡ ವ್ಯಕ್ತಿನ ನೀವು ಪರಿಚಯ ಮಾಡಿಕೊಂಡು ನಿಮಗೆ ಆಗಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನು ಈ ದಿನ ನೀವು ಸಾಧಿಸ್ಕೋತೀರಾ ಅಂತಾನೆ ಹೇಳ್ಬೋದು. ಇನ್ನು ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 2 ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಶುಭವನ್ನ ತಂದ್ಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಈ ದಿನ ವೃಶ್ಚಿಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಿಮ್ಮ ಎಚ್ಚರಿಕೆಯ ನಡೆಯಿಂದ ನಿಮಗೆ ಬರುವಂತಹ ಅನಾಹುತಗಳು, ಆಪತ್ತುಗಳು ಈ ದಿನ ದೂರ ಆಗುವಂತಹ ಸಾಧ್ಯತೆ ಅತಿ ಹೆಚ್ಚಿರುತ್ತೆ. ಆದಷ್ಟು ಈ ದಿನ ನಿಮಗೆ ಎಚ್ಚರಿಕೆ ಅಗತ್ಯ. ಮತ್ತು ವ್ಯಾಪಾರದಲ್ಲಿ ಯಾವುದಾದ್ರೂ ಹೂಡಿಕೆ ಆಗಿರ್ಬೋದು, ಯಾವುದಾದ್ರೂ ಒಪ್ಪಂದ ಆಗಿರ್ಬೋದು, ಈ ದಿನ ಅವ್ಯಾವೂ ಸಹ ಮಾಡದೇ ಇರೋದು ಒಳ್ಳೆಯದು. ಅದನ್ನು ಮುಂದೂಡಿದಷ್ಟು ಈ ದಿನ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 2 ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗತ್ತೆ. ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ನಿಮ್ಮ ದಾಂಪತ್ಯದಲ್ಲಿ ಈ ದಿನ ತಿರುವು ಪಡ್ಕೊಳ್ಬೋದು. ಯಾವುದಾದ್ರೂ ಒಂದಷ್ಟು ಕಲಹಗಳಾಗಿರ್ಬೋದು, ಯಾವುದಾದ್ರೂ ಒಂದಷ್ಟು ಸಮಸ್ಯೆಗಳಾಗಿರ್ಬೋದು, ಇವತ್ತು ಅವೆಲ್ಲವೂ ಸಹ ಸಮಸ್ಯೆಗಳು ಬಗೆಹರಿಯುತ್ತೆ. ಅದ್ರ ಜೊತೆಗೆ ನಿಮ್ಮ ದಾಂಪತ್ಯದಲ್ಲಿ ಯಾವುದೋ ಒಂದು ತಿರುವನ್ನು ಪಡ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮಗೆ ವಿದೇಶದ ಪ್ರಯಾಣದ ಯೋಗ ಸಹ ಈ ದಿನ ಲಭ್ಯವಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ವೃತ್ತಿ ಜೀವನದಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ ನಿಮಗೆ ಅನಿರೀಕ್ಷಿತವಾಗಿ ಬದಲಾವಣೆ ಉಂಟಾಗುವಂತಹ ಸಾಧ್ಯತೆ ಸಹ ಈ ದಿನ ಕಂಡುಬರುತ್ತೆ. ಇನ್ನು ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 4 ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಶುಭವನ್ನ ತಂದುಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಅಂತ ನೋಡೋದಾದ್ರೆ, ನೀವೇನಾದರೂ ಒಬ್ಬ ಡ್ಯಾನ್ಸರ್, ನಾಟ್ಯ ಕಲಾವಿದರಾಗಿದ್ದರೆ ಈ ದಿನ ನಿಮಗೆ ತುಂಬ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ವೇದಿಕೆಯ ಮೇಲೆ ಎಲ್ಲ ರೀತಿಯ ಲಾಭವನ್ನು ನೀವು ಪಡ್ಕೋತೀರಾ, ಪ್ರಶಂಸೆಯನ್ನು ನೀವು ಪಡ್ಕೋತೀರಾ. ಅದೇ ರೀತಿಯಾಗಿ ಉತ್ಪಾದನಾ ಕ್ಷೇತ್ರದಲ್ಲೂ ಸಹ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ನೀವು ಉತ್ಪಾದಿಸ್ತಿರ್ತೀರಾ, ಅದನ್ನು ನೀವು ತಯಾರಿಸ್ತಿರ್ತೀರಾ ಅಂದರೆ ಈ ದಿನ ನಿಮಗೆ ತುಂಬ ಧನಲಾಭವನ್ನು ನೀವು ಆ ಕ್ಷೇತ್ರದಲ್ಲಿ ನೀವು ಕಾಣ್ತೀರಾ. ಅದೇ ರೀತಿಯಾಗಿ ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 8 ಅನ್ನುವಂತಹ ಸಂಖ್ಯೆ ನಿಮಗೆ ಈ ದಿನ ಶುಭವನ್ನು ತಂದುಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ನಿಮಗೆ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ.
ಕುಂಭರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಸಂಗಾತಿಯ ಆರ್ಥಿಕ ಸಹಾಯದಿಂದ ಸಾಲ ತೀರಿಸುವಿರಿ. ನಾನು ಈಗಾಗಲೇ ಹೇಳ್ತಾ ಇದ್ದೆ ಸಾಕಷ್ಟು ಬಾರಿ ಕುಂಭರಾಶಿಯವರಿಗೆ, ನಿಮ್ಮ ಸಂಗಾತಿಯ ಜೊತೆ ಸಾಕಷ್ಟು ಕಲಾಪಗಳು ಉಂಟಾಗುತ್ತೆ, ಸಾಕಷ್ಟು ತೊಂದರೆಗಳುಂಟಾಗುತ್ತೆ, ಅಥವಾ ನಿಮ್ಮ ದಾಂಪತ್ಯದಲ್ಲಿ ಬಿರುಕು ಮೂಡುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಪ್ರೀತಿ ಪ್ರೇಮದಲ್ಲಿರುವಂತಹವರು ಸಹ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತೀರಾ ಅಂತ. ಆದರೆ ಇದೀಗ ಅದೇ ಸಂಗಾತಿಯಿಂದ ಕುಂಭರಾಶಿಯವರಿಗೆ ಸಹಾಯ ಆಗುತ್ತೆ ಖಂಡಿತವಾಗೂ. ಅದೇ ರೀತಿಯಾಗಿ ನೀವು ಏನಾದರೂ ಫಿಲಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಕಿರುಚಿತ್ರದಲ್ಲಿ ಅಥವಾ ನಾಟಕ ರಂಗದಲ್ಲಿ ಕೆಲಸ ಮಾಡ್ತಾ ಇರೋರಾಗಿರ್ಬೋದು, ಅವ್ರಿಗೆ ಇವತ್ತು ಸಾಮಾಜಿಕವಾಗಿ ಒಂದು ಮನ್ನಣೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಸಾಹಿತ್ಯಗಾರರಿಗೂ ಸಹ ಈ ದಿನ ಗೌರವ ಸಿಗತ್ತೆ. ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ 1 ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಶುಭವನ್ನ ತಂದ್ಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ಮೀನರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಹೊಸ ಉದ್ಯೋಗದಲ್ಲಿ ಇರುವಂತಹ ನಿಮ್ಮ ಸಹೋದ್ಯೋಗಿ ಅಂದರೆ ನಿಮ್ಮ ಕೊಲೀಗ್ ಏನಿದ್ದಾರೆ ಅವರಿಂದ ನಿಮಗೆ ಸಹಕಾರ ಆಗುತ್ತೆ. ನೀವು ಒಂದು ಇಲ್ಲೆಲ್ಲೋ ಮಾಡ್ತಿರ್ತೀರಾ, ಇವಾಗ ಬೇರೆ ಕಡೆ ಎಲ್ಲೋ ಹೋಗಿ ಕೆಲಸಕ್ಕೆ ಸೇರ್ಕೊಂಡಿರ್ತೀರಾ, ಆದರೆ ಅಲ್ಲಿರುವಂತಹ ನಿಮ್ಮ ಕೊಲೀಗ್ಸ್ ಅವ್ರ ಕಡೆಯಿಂದ ಇವತ್ತು ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಇದೆ. ಆದಷ್ಟು ನೀವು ಸಹ ನಾಜೂಕಾಗಿ ವಿನಯದಿಂದ ನಡ್ಕೊಂಡಷ್ಟು ನಿಮಗೆ ಒಳ್ಳೆಯದು. ಇನ್ನು ನೀವು ಮನೆ ಕಟ್ಟಿಸ್ಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ, ಥಿಂಕ್ ಮಾಡ್ತಾ ಇದ್ದರೆ, ಈ ದಿನ ಪ್ರಾರಂಭ ಮಾಡೋದ್ರಿಂದ ನಿಮ್ಮ ಮನೆ ಸುಗಮವಾಗಿ ಎಲ್ಲೂ ಸಹ ಸ್ಟಾಪ್ ಆಗದೆ ಮುಂದುವರ್ಕೊಂಡು ಹೋಗುತ್ತೆ. ಇನ್ನು ಅದೇ ರೀತಿಯಾಗಿ ನೀವೀಗಾಗಲೇ ಉದ್ಯೋಗ ಬದಲಾವಣೆ ಮಾಡಿರುವಂತಹ ಮನಸ್ಸನ್ನು ಮಾಡಿರ್ತೀರ, ಬದಲಾವಣೆ ಮಾಡೋದ್ರಿಂದ ನೀವು ಯಾವುದೇ ನಷ್ಟವನ್ನು ಅನುಭವಿಸಲ್ಲ, ತುಂಬ ಇನ್ನೂ ಉತ್ತಮವಾದ ಸ್ಥಾನಕ್ಕೆ ಹೋಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಶುಭವಾದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ 2 ಅನ್ನುವಂತಹ ಸಂಖ್ಯೆ ಆಗಿರುತ್ತೆ. ಈ ನಂಬರ್ನ ನೀವು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ.